ಮೂಡಬಿದ್ರೆಯ ಕೋಟಿ ಚೆನ್ನಯ ಜೋಡುಕರೆ Kambala ಸಮಿತಿಯ ವತಿಯಿಂದ ಕಡಲಕೆರೆ ನಿಸರ್ಗಧಾಮದಲ್ಲಿ ಇಪ್ಪತ್ತ ಎರಡನೇ ವರ್ಷದ ಕೋಟಿ ಚೆನ್ನಯ ಜೋಡಿಕೆರೆ Kambala ಆರಂಭಗೊಂಡಿದೆ.
ಜಿಲ್ಲಾಧಿಕಾರಿ ಮುಲ್ಲೈಮುಗಿಲನ್ ದೀಪ ಬೆಳಗಿಸಿ ಉದ್ಘಾಟಿಸುವ ಮೂಲಕ ಕಂಬಳಕ್ಕೆ ಚಾಲನೆಯನ್ನ ನೀಡಿದರು. ಬಳಿಕ ಮಾತನಾಡಿ ಅವರು, ಜಾನಪದ ಕ್ರೀಡೆ Kambala ಸಾಂಸ್ಕೃತಿಕ ಪರಂಪರೆ ಭಕ್ತಿಯಿಂದ ಆಚೆ ಆಚರಿಸಲ್ಪಡುವ ಈ ಕ್ರೀಡೆಯು ಹಲವು ತಲೆಮಾರುಗಳಿಂದ ಅನುಚಾನವಾಗಿ ನಡೆದುಕೊಂಡು ಬಂದಿದೆ. ಮೂಲತಃ ಬೇರನ್ನ ಉಳಿಸಿಕೊಂಡು ಕಾಲಕಾಲಕ್ಕೆ ಪರಿವರ್ತನೆಗೊಂಡು ಬಂದಿರುವ ಈ ಕ್ರೀಡೆಯು ಹೆಚ್ಚು ಹೆಚ್ಚು ಜನರನ್ನ ಆಕರ್ಷಿಸುತ್ತದೆ ಎಂದರು. ಆಧ್ಯಾತ್ಮಿಕ ಗುರು ಚಂದ್ರಶೇಖರ್ ಸ್ವಾಮೀಜಿ ಅಬ್ಬಕ್ಕ ರಾಣಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ರು. ಮಾಜಿ ಸಚಿವ ಕೃಷ್ಣ ಜೆ ಪಾಲೇಮಾರ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಶುಭ ಹಾರೈಸಿದರು. ಜಿಲ್ಲಾ Kambala ಸಮಿತಿಯ ಅಧ್ಯಕ್ಷ ಬೆಳಪು ದೇವಿಪ್ರಸಾದ್ ಶೆಟ್ಟಿ, ಕೆಎಂಎಫ್ ಅಧ್ಯಕ್ಷ ಕೆಪಿ ಸುಚರಿತ ಶೆಟ್ಟಿ, ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಸುದರ್ಶನ್ ವೆಂಕಟರಮಣ ಮತ್ತು ಹನುಮಂತ ದೇವಸ್ಥಾನದ ಆಡಳಿತ ಮುಕ್ತೇಸರ ಉಮೇಶ್ ಜಿ ಪೈ ಗುರುಮಠ, ಕಾಳಿಕಾಂಬ ದೇವಸ್ಥಾನದ ಆಡಳಿತ ಮುಕ್ತೇಸರ ಉಳಿಯ ಬಾಲಕೃಷ್ಣ ಆಚಾರ್ಯ, Kambala ಸಮಿತಿ ಅಧ್ಯಕ್ಷ ಶಾಸಕ ಉಮನಾಥ್ ಕೋಟ್ಯಾನ್, Kambala ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಗುಣಪಾಲ ಕಡಂಬ, ಕೋಶಾಧಿಕಾರಿ ಭಾಸ್ಕರ್ ಕೋಟ್ಯಾನ್, ಉಪಾಧ್ಯಕ್ಷ ಸುರೇಶ್ ಕೆ ಪೂಜಾರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸಾಂಪ್ರದಾಯಿಕ ಉದ್ಘಾಟನೆ Kambala ಆರಂಭಕ್ಕೂ ಮುನ್ನ ಸ್ಥಳೀಯ ಅಯ್ಯಪ್ಪ ದೇವಸ್ಥಾನದಲ್ಲಿ ಪೂಜೆ ನಡೆಸಿ ಕಂಬಳದ ಕೋಣಗಳನ್ನು ಮೆರವಣಿಗೆ ಮೂಲಕ Kambala ಕರೆಗೆ ಬರಮಾಡಿಕೊಳ್ಳಲಾಯಿತು. ಅಲಂಗಾರು ಮಹಾಲಿಂಗೇಶ್ವರ ದೇವಸ್ಥಾನದ ಅರ್ಚಕ ಸುಬ್ರಹ್ಮಣ್ಯ ಭಟ್, ಅಲಂಗಾರು ಚರ್ಚಿನ ಧರ್ಮಗುರು ರೇಫಾ ಮೆಲೆಸ್ ನೊರೋನಾ, ಉದ್ಯಮಿ ಸುಧೀರ್ ಹೆಗ್ಡೆ Kambala ಕರೆಯಲ್ಲಿ ದೀಪ ಬೆಳಗಿ ಪ್ರಾರ್ಥಿಸಿ ಕಂಬಳಕ್ಕೆ ಶುಭ ಕೋರಿದ್ರು.
Tulunada samskritiya ಹೆಮ್ಮೆಯ ಗುರುತಾದ ಕಂಬಳವನ್ನು ಈ ಒಂದು kudlada ತುಳುನಾಡಿನ ಸೇವೆಯ ಅವಕಾಶ ನನಗೆ ಸಿಗಿರುವಂಥ ಅವಕಾಶದಲ್ಲಿ ಮೊಟ್ಟ ಮೊದಲನೇದಾಗಿ ಕಂಬಳವನ್ನ ನಾವು ನೋಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದು ಇಲ್ಲೇ ಆ, ಕೋಟಿ ಚೆನ್ನಯ ಜೋಡಿಕೆರೆ ಕಂಬಳದಲ್ಲಿ.
daivaradane ಕೂಟದಲ್ಲಿ
ಇಲ್ಲೇ ಶಾಸಕರಾದಂಥ ಉಮನಾಥ್ ಕೋಟ್ಯಾನ್ ಸಾಹೇಬರವರು ಹೋದ ಸಾರಿ ನನ್ನನ್ನು ಕರೆದಿದ್ದು, ಅದೇ ನಾನು ಮೊಟ್ಟ ಮೊದಲನೇದಾಗಿ ಕಂಬಳದಲ್ಲಿ ಭಾಗವಹಿಸಿರುವಂಥದ್ದು, ಕಂಬಳವನ್ನ ನೋಡ್ಲಿಕ್ಕೆ ನಮ್ಗೆ ಸಿಕ್ಕಿರುವಂಥ ಅವಕಾಶ. ಆ ಕಂಬಳದನ್ನ ಇವತ್ತು ಈ ವರ್ಷದ ಇಪ್ಪತ್ತೆರಡನೇ ವರ್ಷದ ಉದ್ಘಾಟನೆಯನ್ನ ಮಾಡಿರುವಂಥ ಅವಕಾಶ ನಮ್ಗೆ ಕೊಟ್ಟಿದ್ದಕ್ಕೆ ಈ ಕಂಬಳವನ್ನು ಆಯೋಜಿಸಿರುವಂಥ ಎಲ್ಲ ಸಂಘಟಿಕರು ಸಂಘಟಕರಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಹೇಳ್ತಿದ್ರು, ಮೂರು ಜಿಲ್ಲೆ ಸೇರಿ ಆಗಿರುವಂಥ ಕಂಬಳಗಳಲ್ಲಿ ಬಾರಿ ಪ್ರಸಿದ್ಧಿಯಾಗಿರುವಂಥ, ಬಾರಿ ಅಚ್ಚುಕಟ್ಟಾಗಿ ನಿರ್ಮಾಣ ಆಗುವಂಥ Kambala ಅಂತ ಹೇಳ್ಬಿಟ್ಟು, Kambala ನಿರ್ಮಾಣಕ್ಕೂ ಬೇರೆ ಆ, ಬೇರೆ ಕಾರ್ಯಕ್ರಮಗಳ ಆಯೋಜನೆಗೂ ಇರುವಂಥ ವ್ಯತ್ಯಾಸ ಏನಂದ್ರೆ, ಇಲ್ಲಿ ಒಳ್ಳೆಯ ಹೆಸರಾಗ್ಲಿ ಅಂತನೋ ಇಲ್ಲ ಯಶಸ್ವಿ ಆಗ್ಲಿ ಅಂತನೋ ಹೇಳಿ ಆಯೋಜನೆ ಮಾಡುವವರ ಚಿಂತನೆ ಇರುವುದಿಲ್ಲ.
ನಮ್ಮ ಸಂಸ್ಕೃತಿಯ ಪರಂಪರೆಯ ಕಂಬಳದ ಜೊತೆ ಇರುವಂತ ಪ್ರೀತಿ ವಿಶ್ವಾಸದೊಂದಿಗೆ ಅದನ್ನು ಒಂದು ಭಕ್ತಿಪೂರ್ವವಾಗಿ ಮಾಡುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ದಕ್ಷಿಣ ದಕ್ಷಿಣ ಕನ್ನಡದಲ್ಲಿ, ತುಳುನಾಡಿನಲ್ಲಿ ಇದನ್ನ ಎಲ್ಲ ತಲೆಮಾರು ದಾಟಿನೂ ಈಗಿನ ತಲೆಮಾರು ಸಹ ಅಷ್ಟೇ ಒಂದು ಪ್ರೀತಿ ವಿಶ್ವಾಸದೊಂದಿಗೆ ಭಕ್ತಿಯೊಂದಿಗೆ ಅದನ್ನ ಆಯೋಜನೆ ಮಾಡುವುದನ್ನ ನಾವು ನೋಡ್ತಾ ಇದ್ದೀವಿ. ಇದು ಎಲ್ಲರಿಗೂ ಕೂಡ ಒಂದು ಉದಾಹರಣೆ, ಯಾವ ರೀತಿಯಾಗಿ ನಮ್ಮ ಬೇರಿನೊಂದಿಗೆ ನಮ್ಮ ಜೋಡಣೆಯನ್ನ ಇಟ್ಕೊಂಡು ಅದನ್ನ ಹೊಸ ಪರಿಮಾಣಗಳು ಬಂದರೂ ಸಹ ಅದನ್ನ ಹೇಗೆ ಕಾಲಕಾಲಕ್ಕೆ ಬದಲಾಯಿಸಿಕೊಂಡು ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರುವಂತ ಒಂದು ಪದ್ಧತಿ ಏನಿದೆ ಅದು ತುಳುನಾಡು ತುಳುನಾಡು.
ಕಟ್ಟಾಯಿನಕುಲು ಬಲೆ, ಕಟ್ಟಾಯಿನಕುಲು ಬಲೆ.